ಬೀದರ್ ಜಿಲ್ಲೆಯಲ್ಲಿ ಮತ್ತೊಂದು ಅಶಾಂತಿ ಹುಟ್ಟಿಸಿದ ಕೃತ್ಯ. ಗಡಿರಾಯಪಳ್ಳಿ ಗ್ರಾಮದಲ್ಲಿ ನಿನ್ನೆ ತಡರಾತ್ರಿ ಅಂಬೇಡ್ಕರ್ ವೃತ್ತದಲ್ಲಿನ ನೀಲಿ ಧ್ವಜವನ್ನು ಸುಟ್ಟ ಘಟನೆ ಸ್ಥಳೀಯರಲ್ಲಿ ಆಕ್ರೋಶ ಉಂಟುಮಾಡಿದೆ. ಆಕ್ರೋಶಗೊಂಡ ಅಂಬೇಡ್ಕರ್ ಅಭಿಮಾನಿಗಳು ಹಾಗೂ ಪ್ರಗತಿಪರ ಸಂಘಟನೆಗಳು, ಇಂತಹ ಧ್ವಜ ದಹನವು ಕೇವಲ ಬಣ್ಣದ ವಿಷಯವಲ್ಲ, ಇದು ಸಮಾನತೆ ಮತ್ತು ಸಂವಿಧಾನದ ಅವಮಾನ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅವರು ಅಧಿಕಾರಿಗಳ ವಿರುದ್ಧ ಕಿಡಿ ಕಾರುತ್ತಾ, ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಬೇಕು, ಶಾಂತಿ ಕಾಪಾಡುವ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ.
ದಲಿತ ಸಮಾಜಕ್ಕೆ ನ್ಯಾಯ ಕೊಡಲಕ್ಕಾಗದಂತಹ ಸೋಷಿಯಲ್ ಸಮಾಜ ಅಧಿಕಾರಿಗಳಿಗೆ ಧಿಕ್ಕಾರ! ದಲಿತ ಸಮಾಜಕ್ಕೆ ನ್ಯಾಯ ಕೊಡಲಾಗದಂತಹ ಸೋಷಿಯಲ್ ಸಮಾಜ ಅಧಿಕಾರಿಗಳಿಗೆ ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಆಗಲೇಬೇಕು! ನೀಲಿ ಧ್ವಜ ಸುಟ್ಟಿದಂತ ಆರೋಪಿಗಳಿಗೆ ಶಿಕ್ಷೆ ಆಗಲೇಬೇಕು! ಬೇಕೇ ಬೇಕು! ಬೇಕೇ ಬೇಕು! ಆರೋಪಿಗಳನ್ನು ಬಂಧಿಸಲು ತಡ ಮಾಡಿದಂತ ಪೊಲೀಸರಿಗೆ ಧಿಕ್ಕಾರ! ಆರೋಪಿಗಳನ್ನು ಬಂಧಿಸಲು ತಡ ಮಾಡಿದ್ರ
ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು! ಬೇಕೇ ಬೇಕು! ನೀಲಿ ಧ್ವಜ ಸುಟ್ಟಂತ ಅಪರಾಧಿಗೆ ಬಂಧಿಸಲೇಬೇಕು!
ಬಂಧಿಸಲೇಬೇಕು, ಬಂಧಿಸಲೇಬೇಕು.
ನೀಲಿ ಧ್ವಜ ಸುಟ್ಟಂತ ಅಪರಾಧಿಗೆ ಬಂಧಿಸಲೇಬೇಕು! ಬೇಕೇ ಬೇಕು! ಬೇಕೇ ಬೇಕು!
रात्री कुठे होते? कुठे आहे त्याने? बघा.